ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಎಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಭಾಳ ಮುಖ್ಯವಾಗಿ ನಾನು ಹೇಳ್ತಾ ಇದ್ದೇನೆ, ಮನೆಯ ಯಜಮಾನನಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಾ ಇದೆ. ಹಾಗೆ ಹಣ ಬಂದರೂ ಸಹಿತವಾಗಿ ಯಾವುದೋ ಒಂದು ಮುಖಾಂತರವಾಗಿ ಅದು ನಷ್ಟ ಆಗ್ತಾ ಇದೆ, ಹೋಗ್ತಾ ಇದೆ, ಮನೆಯಲ್ಲಿ ನಿಲ್ತಾ ಇಲ್ಲ ಹಣ. ಮ್ಯಾಕ್ಸಿಮಮ್ ನಿಮ್ಮ ಮನೆಯ ಈ ಸ್ಥಾನದ ವಾಸ್ತು ಹಾಳಾಗೋಗಿರುತ್ತೆ. ಇಲ್ಲಿ ಭಾಳ ಮುಖ್ಯವಾಗಿ ಈ ಒಂದು ಜಾಗದಲ್ಲಿ ಹೇಗಿರಬೇಕು ಅನ್ನೋದು ಭಾಳ ಮುಖ್ಯ. ಯಜಮಾನನ ಸ್ಥಾನ ಯಾವುದು, ಹಾಗೆ ಯಜಮಾನನಿಗೆ ಸಂಕಷ್ಟಗಳು ಬರಬಾರ್ದು ಅಂದರೆ ಆ ಸ್ಥಾನ ಹೇಗಿರಬೇಕು, ಇದು ಭಾಳ ಮುಖ್ಯ. ಖಂಡಿತವಾಗಿ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ತಿಳಿಸ್ತೇನೆ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ, ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಸೋಮವಾರ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಏಕಾದಶಿ ತಿಥಿ ಇರ್ತಕ್ಕಂಥದ್ದು 7:44 ಬೆಳಗಿನವರೆಗೂ. ತದನಂತರ ದ್ವಾದಶಿ ತಿಥಿ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಶುಕ್ಲಪಕ್ಷ, ಶೋಭನ ಯೋಗ ಇರ್ತಕ್ಕಂಥದ್ದು, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 8:03 9:33. yamaganda kala ಬೆಳಗ್ಗೆ 11:02 ಮಧ್ಯಾಹ್ನ 12:32. ಗುಳಿಕ ಕಾಲ ಮಧ್ಯಾಹ್ನ 2:01 3:31. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ 12:55 ಮಧ್ಯಾಹ್ನ 1:42. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡೋದಾದರೆ ಇದು ಸಹಿತವಾಗಿ ಬೆಳಗ್ಗೆ 8:59 9:46 ಉತ್ತಮ ಸಮಯವಲ್ಲ. ಇವತ್ತಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ? ಚಂದ್ರ ಕೂತಿರ್ತಕ್ಕಂಥದ್ದು ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ 11ರ ಸ್ಥಾನ ಶನಿ ಅಸ್ತಂಗತನಾಗಿದ್ದಾನೆ. ಸ್ವಲ್ಪ ಲಾಭದಲ್ಲಿ ಕೊರತೆ ಬರ್ತದೆ. ಪ್ರಯತ್ನ ಪಟ್ಟರೂ ಕೂಡ ಅಧಿಕವಾಗಿರ್ತಕ್ಕಂಥ ಲಾಭ ಸ್ವಲ್ಪ ಕಡಿಮೆ. ವ್ಯವಹಾರಿಕವಾಗಿ ಚೂರು ಕುಂದಬಹುದು ಅಥವಾ ಸ್ನೇಹಿತರು ನಿಮಗೆ ನಿರಾಸಕ್ತಿಯನ್ನು ತೋರಿಸಬಹುದು, ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣಿಸ್ಬೋದು, ಅಥವಾ ದೊಡ್ಡ ಒಂದು ಸಹೋದರನ ಒಂದು ಸಪೋರ್ಟ್ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಸಾಧ್ಯವಾದಷ್ಟು ಕೂಡ ನೀವು ಶಿವನ ಆರಾಧನೆ ಮಾಡ್ತಕ್ಕಂಥದ್ದು, ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಶುಭ ಆಗ್ತದೆ. ಹಾಗೆ Vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ಸ್ವಲ್ಪ ಅಧಿಕಾರ ಅಂದರೆ ಅಧಿಕಾರ ಸ್ವಲ್ಪ ಟಫ್ ಇರ್ತಕ್ಕಂಥದ್ದು. ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಿ ಅಂದಾಗ ಒತ್ತಡಗಳು ಇರ್ತಕ್ಕಂಥ ಸನ್ನಿವೇಶ, ಏನೋ ಒಂದು ಪ್ರಯತ್ನ ಪಟ್ಟರು ಆ ಕೆಲಸವಾಗಲಿಲ್ಲ ಅಂತಕ್ಕಂಥದ್ದು ಕೂಡ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಕಮ್ಯುನಿಕೇಷನ್ ಗ್ಯಾಪಿಂದ ಅಥಾರಿಟೀಸ್ ಪೀಪಲ್ ನಿಮಗೆ ಸ್ವಲ್ಪ ಮಟ್ಟಿಗೆ ಮನ್ನಣೆ ಕೊಡದಲೇ ಇರಬಹುದು. ನಿಮಗಿನ್ನ ಹೈಯರ್ ಅಥಾರಿಟೀಸ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮನ್ನಣೆ ಕೊಡದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಇನ್ನು ಸ್ವಲ್ಪ ಮಟ್ಟಿಗೆ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ ಜಾಸ್ತಿ ಆಗ್ತದೆ. ಯಾರೇ ಆಗಿರ್ಬೋದು, ಈ ದಿನ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿ ಆಗ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಆ್ಯಕ್ಟಿವಿಟಿ, ತಮ್ಮ ಆ್ಯಕ್ಟಿವ್ ಎಲ್ಲ ಚೆನ್ನಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ತಂದೆಯ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಅಥವಾ ತಂದೆಯ ಹಣಕಾಸಿನ ವಿಚಾರದಲ್ಲಿ ಏನೋ ಒಂದು ಸಿಚುವೇಷನಲ್ಲಿ ಸಿಗಾಕೊಂಡಿದೆ, ಕೋರ್ಟಲ್ಲಿ ಹಣಕಾಸಿನ ವಿಚಾರದಲ್ಲಿ ಸಿಗಾಕೊಂಡಿದೆ ಅಂದಾಗ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಪ್ರಯತ್ನ ಪಟ್ಟರು ಸರಿಯಾಗಿ ರೆಕಾರ್ಡ್ಸ್ ಇಲ್ಲದಲೇ ಇರತಕ್ಕಂಥ ಸನ್ನಿವೇಶಗಳಿಂದ ಅದು ಡಿಲೇ ಆಗ್ತಕ್ಕಂಥದ್ದು, ಪೋಸ್ಟ್ಪೋನ್ ಆಗ್ತಕ್ಕಂಥ ಸನ್ನಿವೇಶಗಳು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆ ಭಾಳ ಮುಖ್ಯವಾಗಿ ಶುಭವನ್ನು ತರ್ತದೆ. ಹಾಗೆ ಮಿಥುನ ರಾಶಿಯವರಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಕಾಡ್ತದೆ. ಹಣಕಾಸಿನ ವಿಚಾರ ಅಥವಾ ಕುಟುಂಬದ ವಿಚಾರ, ಇವೆಲ್ಲ ವಿಚಾರದಲ್ಲಿ ಸಣ್ಣ ಪುಟ್ಟ ಏನು ಕೆಲಸಗಳು, ಕಾರ್ಯಗಳು ಅಥವಾ ಇನ್ನೊಂದು ಸಹಾಯ ಹಸ್ತ, ಆರೋಗ್ಯ, ಇವೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ಈ ಸೋಂಬೇರಿತನದಿಂದ, ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದು ಕೂಡ ನೋಡ್ತೀವಿ. ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ ಜಾಸ್ತಿ ಆಗ್ತದೆ. ಹಾಗಾಗಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕಟಕ ರಾಶಿಯವರಿಗೆ ನೋಡಿ, ಕಟಕ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ದಿನ ಸುಮ್ಮನೆ ಅನ್ನೆಸೆಸರಿ ಮುಂಗೋಪಗಳನ್ನು ಮಾಡ್ಕೋಬೇಡಿ. ಮನೆಯ ವಾತಾವರಣ ಕೆಟ್ಟೋಗ್ತಕ್ಕಂಥದ್ದಿರುತ್ತೆ, ಹಣಕಾಸಿನಲ್ಲೂ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಮುಂಗೋಪವನ್ನು ಕಡಿಮೆ ಮಾಡಿಕೊಂಡಷ್ಟು ಎಲ್ಲ ವಿಚಾರದಲ್ಲೂ ಶುಭ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಕೈಲಾದ ಸಹಾಯವನ್ನು ಬಡವರಿಗೆ ಮಾಡಿ. ಹಾಗೇ ಸಾಧ್ಯವಾದಷ್ಟು ನಿಮ್ಮ ಚಿಕ್ಕಪ್ಪ ಅವರ ಹತ್ರ ಇರ್ತಕ್ಕಂಥ ಬಾಂಧವ್ಯವನ್ನು ಸರಿಯಾಗಿ ಇವತ್ತು ಮೇಂಟೈನ್ ಮಾಡಿ. ಸುಮ್ಮನೆ ಅನ್ನೆಸೆಸರಿ ನೀವು ಅವರ ಹತ್ರ ತಗಾದೆಗಳನ್ನು ಮಾಡ್ಕೊಳ್ಳೋದು ಬೇಡ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ, ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ನಿಮ್ಮ ಸಂಗಾತಿ ಅಥವಾ ವ್ಯವಹಾರಕವಾಗಿ ನೋಡ್ಬೋದು. ಲಾಭ ಇರ್ತದೆ. ಲಾಭ ಇದ್ದರೂ ಸಹಿತವಾಗಿ ನಿಮಗೆ ನಿಮ್ಮ ಸಂಗಾತಿಯ ಬಗ್ಗೆ ಏ ಬಿಡ ಸಾಕತ್ತ, ಎಷ್ಟು ಹೇಳಿದ್ರು ಅಷ್ಟೇ ಆಕೆ ವಿಚಾರ, ಅಥವಾ ಬಿಸ್ನೆಸ್ ವಿಚಾರ, ಏ ಬಿಡಪ್ಪ ಇವತ್ತೊಂದು ದಿವಸ ಪಾಸ್ ಮಾಡೋಣ ನಡೆಯುತ್ತೆ. ಯಾವುದೋ ಒಂದು ಸಾರ್ವಜನಿಕ ಯಾವುದೋ ಒಂದು ಎಲ್ಲೋ ಹೋಗಬೇಕು, ಯಾಕೋ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಅಂತ ಕೂಡ ಹೇಳಿದ್ವಿ. ಸೊ ಹಾಗಾಗಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಲಾಭ ಇರ್ತಕ್ಕಂಥದ್ದಿರುತ್ತೆ. ಯಾರೊಟ್ಟಿಗೂ ಬೆರೆದಲೇ ಇರ್ತಕ್ಕಂಥ ಮನಸ್ಥಿತಿ ಸಿಂಹರಾಶಿಯವ್ರಿಗೆ ಬರ್ತದೆ.
ಶಿವನ ಪ್ರಾರ್ಥನೆ ಶುಭವನ್ನು ತರ್ತದೆ. ಹಾಗೆ ಕನ್ಯಾ ರಾಶಿಯ ಇದರ ವಿಚಾರ. ಕನ್ಯಾ ರಾಶಿಯವರಿಗೆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ನಿಮ್ಮ ಪ್ರಯತ್ನದಿಂದ ಲಾಭ, ಇವೆರಡೂ ಕೂಡ ಆಗ್ತದೆ ಮ್ಯಾಕ್ಸಿಮಮ್. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ನಿಮ್ಮ ಆಸ್ತಿಯ ವಿಚಾರದಲ್ಲೋ ಅಥವಾ ಒಂದು ಕೋರ್ಟ್ ವಿಚಾರದಲ್ಲೋ ಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ಕೇಸು ಒಂದು ಸ್ವಲ್ಪ ಮಟ್ಟಿಗೆ ನಿಮಗೆ ಇನ್ಫ್ಲೂಯೆನ್ಸ್ ಆಗಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ನೀವು ಸಾಧ್ಯವಾದಷ್ಟು ಇನ್ನಷ್ಟು ಬೂಮ್ ಆಗಬೇಕು, ಆ ವಿಚಾರಗಳಲ್ಲಿ ಅಭಿವೃದ್ಧಿ ಬರಬೇಕು ಅಂದರೆ ಅಂಗವಿಕಲರಿಗೆ ಪೂರಿ ಸಾಗುವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತದೆ. ಕೂಲಿ ಕಾರ್ಮಿಕರನ್ನು ಭಾಳಷ್ಟು ನೀವು ಒಂದು ಶುಶ್ರೂಷೆ ಅಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಒಂದು ಆಧಾರದಿಂದ ನೋಡ್ಕೊಳ್ತಕ್ಕಂಥದ್ದು ನೋಡ್ತೀವಿ. ಅವ್ರ ಬಗ್ಗೆ ಕೇರ್ ತಾಳ್ತಕ್ಕಂಥದ್ದು ನಿಮ್ಮ ಕೆಲಸಗಾರರ ಬಗ್ಗೆ ಕಾಣುತ್ತೆ. ಒಟ್ಟಾರೆಯಾಗಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಆಧ್ಯಾತ್ಮಿಕ ಹಾಗೆ ಹಣಕಾಸಿನ ವಿಚಾರದಲ್ಲೂ ಲಾಭ ಇರ್ತಕ್ಕಂಥದ್ದಿರುತ್ತೆ. ಖಂಡಿತ ನಿಮ್ಮ ನಾಲೆಡ್ಜ್ ಉಪಯೋಗಿಸ್ತಕ್ಕಂಥ ಕೆಲಸಗಳು ಕಾರ್ಯಗಳು ಶುಭವನ್ನು ತರ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡುತ್ತೆ. ಒಂಚೂರು ಮನೆಯ ವಾತಾವರಣದಲ್ಲಿ ಏನೋ ಒಂದು ಮನೆ ವಿಚಾರ ಕೈ ಹಾಕಿದ್ದೀರಿ, ಕಟ್ಟಬೇಕು, ನಿರಾಸಾದಾಯಕ, ಸ್ವಲ್ಪ ನೋಡೋಣ, ಯಾಕೋ ಪೋಸ್ಟ್ಪೋನ್ ಮಾಡೋಣ ಅನ್ನಿಸ್ತಾ ಇದೆ ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತದೆ ವೃಶ್ಚಿಕ ರಾಶಿಯವ್ರಿಗೆ. ಅಥವಾ ಸುಮ್ಮನೆ ಈ ದಿನ ಮನೆಯಲ್ಲೇ ಕೂತ್ಬಿಡೋದು, ಆ ಥರದ ಪ್ರವೃತ್ತಿ ಆಗ್ತದೆ. ಲೇಜಿನೆಸ್ ಬರುತ್ತೆ. ಯಾರು ವೃಶ್ಚಿಕ ರಾಶಿಯಲ್ಲಿರ್ತಾರೋ ಲೇಜಿನೆಸ್ ಓಡಲಿಕ್ಕೋಸ್ಕರ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಪ್ರಯತ್ನ ಪಟ್ಟೆ ಆದರೂ ಯಾವುದೇ ಆದಂಥ ಕಾರ್ಯಗಳಾಗಲಿಲ್ಲ ಒಂದು ವಿಚಾರ ಆದರೆ ಸುಮ್ಮನೆ ಅನ್ನೆಸೆಸರಿಯಾಗಿ ನೀವು ಮನಸ್ತಾಪಗಳನ್ನು ಮಾಡ್ಕೊಳ್ತಕ್ಕಂಥ ದಿನ ಕೂಡ ಆಗುತ್ತೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ನಿಮ್ಮ ನೆರೆಹೊರೆ ಆಗಿರ್ಬೋದು, ನಿಮ್ಮ ಚಿಕ್ಕಪ್ಪಂದಿರಾಗಿರ್ಬೋದು, ಯಾರೋ ಒಂದು ವಿಚಾರದಲ್ಲಿ ಅಣ್ಣ ತಮ್ಮಂದಿರ ವಿಚಾರದಲ್ಲಿ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರಿಗೆ ತೋರಿಸ್ತದೆ. ಕೋಪದಿಂದ ಅನರ್ಥಗಳಾಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರ, ಶಿವನಾಗೆ ಶಿರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ವ್ಯಾವಹಾರಿಕವಾಗಿ ನಿಧಾನ ಆಗ್ತದೆ, ಆದರೆ ಏನು ನಷ್ಟ ಆಗ್ತಕ್ಕಂಥದ್ದು ಏನು ಕಾಣಿಸ್ತಾ ಇಲ್ಲ. ಚೂರು ಸಂಗಾತಿಯ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸ್ಕೊಳ್ಳಿ. ಸ್ವಲ್ಪ ಲವಲವಿಕೆಯಿಂದ ಇರ್ತಕ್ಕಂಥ ಕೆಲಸವನ್ನು ಮಾಡಿ ಮಕರ ರಾಶಿಯವರಿಗೆ ಖಂಡಿತ ಚೆನ್ನಾಗಾಗುತ್ತೆ. ಹಾಗೆ kumbha rashi ಯ ಫಲಾಫಲ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಸಾಕು. ಈ ದಿನ ಅಡಿಕ್ಷನ್ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಅಥವಾ ಸಣ್ಣ ಪುಟ್ಟ ಹಾಸ್ಪಿಟಲ್ ವಿಸಿಟ್, ಟ್ಯಾಬ್ಲೆಟ್ ತಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೋಪದ ವಾತಾವರಣದಿಂದ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ನಷ್ಟ ಆಗ್ತದೆ.
ಸಂಕಷ್ಟಗಳು ಕಾಡ್ಬೋದು, ಮನಸ್ತಾಪಗಳು ಬರ್ಬೋದು. ಹಾಗಾಗಿ ನೀವು ಕೂಡ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅತಿ ಮುಖ್ಯ. ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವರಿಗೂ ಸಹಿತವಾಗಿ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ. ಸ್ನೇಹಿತರು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶ ಬರ್ಬೋದು. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರ, ಶಿವನಿಗೆ ಜಲಾಭಿಷೇಕವನ್ನು ಮಾಡಿ, ಬಿಲ್ವಪತ್ರೆಯಿಂದ ಅರ್ಚನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಮೀನರಾಶಿಯವರಿಗೆ ಸ್ವಲ್ಪ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಿಮ್ಮ ಮನೆಯ ಮುಖ್ಯ ಸ್ಥಾನ ಅಂದರೆ ಮುಖ್ಯ ವ್ಯಕ್ತಿ, ಮುಖ್ಯ ಸ್ಥಾನ ಎರಡೂ ಬಹಳ ಮುಖ್ಯವಾಗುತ್ತೆ. ಈ ಮುಖ್ಯ ಯಜಮಾನ ಚೆನ್ನಾಗಿರಬೇಕು, ಹಣಕಾಸು ಅಭಿವೃದ್ಧಿ ಆಗಬೇಕು, ಇದಕ್ಕಿದ್ದಾಗೆ ಖರ್ಚುಗಳು ಬರುತ್ತೆ ಅಂದರೆ ಮ್ಯಾಕ್ಸಿಮಮ್ ಈ ಸ್ಥಾನದಲ್ಲಿ ಅಂದರೆ ಕುಬೇರ ಸ್ಥಾನದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇರಬಹುದು, ಅಥವಾ ಪ್ರದೇಶ ತಗ್ಗಾಗಿರಬಹುದು, ಆ ಪ್ರದೇಶ ಕಟ್ಟಾಗಿರಬಹುದು. ಮನೆಯ ವಿಚಾರದಲ್ಲಿ 200% ನಿಮಗೆ ಹಣಕಾಸಿನಲ್ಲಿ ಸಮಸ್ಯೆ ಬರುತ್ತೆ. ಚೆನ್ನಾಗಿ ದುಡಿದಿದ್ದೆ, ಯಾವುದೋ ಒಂದು ಕಾರಣಕ್ಕೋಸ್ಕರ ಆಚೆ ಹೋತಿದ್ದು ನಿಮ್ಮ ಫಾಲ್ಟ್. ಇದನ್ನು ಸರಿ ಮಾಡ್ಕೋಬೇಕಾ? ಪರಿಹಾರಾರ್ಥವಾಗಿ ಟಾಯ್ಲೆಟ್ ಬಾತ್ರೂಮ್ ಇದ್ದರೆ ನಿಜವಾಗ್ಲೂ ಬೇಡವೇ ಬೇಡ ಆ ಕ್ಷೇತ್ರದಲ್ಲಿ. ಆ ಕ್ಷೇತ್ರದಲ್ಲಿ ಬೇಡ. ಹೇಗೆ ಗುರುಗಳೇ ಟಾಯ್ಲೆಟ್ ಬಾತ್ರೂಮ್ ಇದೆ, ಏನು ಮಾಡಬೇಕು? ಒಂದು ಗ್ಲಾಸ್ ತಗೊಳ್ಳಿ, ಸಮುದ್ರ ಉಪ್ಪು, ಅದಕ್ಕೆ ವೆನಿಗರ್ ಕಾಲು ಭಾಗ, ಹಾಗೆ ನೀರನ್ನು ತುಂಬಿ ನೀವೆಲ್ಲಾದರೂ ಅಡಗಿಸಿ ನಿಮ್ಮ ಆ ಒಂದು ಶೌಚಾಲಯದಲ್ಲಿ ಇಡಬೇಕು. ತದನಂತರ ಅದನ್ನು ವಾರಕ್ಕೊಮ್ಮೆ ಚೇಂಜ್ ಮಾಡಬೇಕು, ಆ ನೀರನ್ನು ಚೆಲ್ಲಬೇಕು, ಇಡಬೇಕು. ಇದೇ ಥರ ಮಾಡ್ಕೊಳ್ತಾ ಹೋಗಬೇಕು. ಒಂದು ಹಳದಿ ಬಲ್ಪನ್ನು ಜಾಸ್ತಿ ಯೂಸ್ ಮಾಡಿ, ಹಾಗೆ ತಾಮ್ರದ ಪಟ್ಟಿಯನ್ನು ಆ ಬಾಗಿಲಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಸರಳ ಪರಿಹಾರ. ಡೀಪಾಗಿ ನೋಡಬೇಕು ಅಂದರೆ ಕ್ಷೇತ್ರಫಲ ನೋಡಬೇಕಾಗ್ತದೆ. ಈ ಎಲ್ಲ ಸಮಸ್ಯೆಗಳು ಕಾಡ್ತಾ ಇದೆಯಾ, ಈ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಅದು ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. If in case ನಾವು ಮಾಡಲೇಬೇಕು, ಚೇಂಜ್ ಮಾಡ್ತೀವಿ ಅಂದರೆ ಖಂಡಿತ ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದರೆ 200% ಈ ಜಾಗದಲ್ಲಿ ನಿಮಗೆ ಸಮಸ್ಯೆ ಕಾಡುತ್ತೆ. ನಮ್ಮ ಚಾನಲ್ ವೀಕ್ಷಣೆಯನ್ನು ಮಾಡ್ತಿದ್ದೀರೋ ಯಾರು ವೀಕ್ಷಣೆಯನ್ನು ಮಾಡಿ, ಖಂಡಿತವಾಗಿ ನಿಮ್ಮ ಸ್ನೇಹಿತರಿಗೂ ಇದನ್ನು ಹಂಚತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.